ಅಲ್ಲ, ಇಲ್ಲಿ ಯಾರನ್ನಾರು ಕೇಳು, ಊಟ ಹೆಂಗಿದೆ, ಚೆನ್ನಾಗಿದೆ ಅಂತ.
ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಇವರು
ನೋಡಮ್ಮ, ನೀವು ಯಾರಾದ್ರೂ ಮಾತಾಡಿದ್ರೆ ಊಟ
ಇಂದ ಬಂದಿರಾ? ಏ ಆಂಧ್ರ. ಪ್ರತಿ ವರ್ಷ ಬರ್ತೀರಾ? ಇಲ್ಲಿ ಇವರು ಅನ್ನದಾಸೋಹ ಮಾಡೋರಲ್ಲ, ಏನಂತ ಚೆನ್ನಾಗಿದೆ ಊಟ? ಹಾಂ, ಊಟದ ವ್ಯವಸ್ಥೆ, ನೀರು ಎಲ್ಲ ವ್ಯವಸ್ಥೆ ಮಾಡ್ತಾರೆ. ಪ್ರತಿ ವರ್ಷ ಬರ್ತೀರಾ ತಾವು? ಎಲ್ಲ ಕುಟುಂಬ ಸಮೇತ?
ಲೈನ್ ಬರಮ್ಮ, ನಿಂತ್ಕೊಂಡು ನಡೀರಪ್ಪ, ನಡಿಯಪ್ಪ, ಲೈನ್ ನಡಿಯಪ್ಪ, ನಡಿಯಣ್ಣ, ಮುಂದೆ ನಡಿಯೋಣ. ಏ ತಟ್ಟೆ ತಗೊಳಮ್ಮ ನೀನು, ಲೈನ್ ನಡೀರಣ್ಣ, ಎಲ್ಲರಿಗೂ ಆಗುತ್ತೆ ನಿಧಾನಕ್ಕೆ. ಲೈನು ಲೈನು ನಡಿಯಕ್ಕ ತಾಯಿ, ಮುಂದೆ ನಡಿಯಕ್ಕ ತಾಯಿ, ನಡಿಯಕ್ಕ, ನಡಿಯಪ್ಪ. ಕರ್ಸ್ಬೇಡ, ಹಂಗೆ ಮುಂದೆ, ಹಂಗೆ ಹಂಗೆ. ಹಾಂ
ಮಾತಾಡ್ಸೋ.
ಶನಿಮಾತ್ಮ ದೇವಸ್ಥಾನಕ್ಕೆ ಭಾಳಷ್ಟು ಭಕ್ತಾದಿಗಳು ಮೂಲೆ ಮೂಲೆಯಿಂದ ಬರ್ತಾ ಇದ್ದಾರೆ, ಸಾವಿರಾರು ಜನ. ಅವರಿಗೆ ನಮ್ಮ ಸಂಸ್ಥೆಯಿಂದ ಏಳೆಂಟು ವರ್ಷಗಳಿಂದ ಅನ್ನಪ್ರಸಾದವನ್ನು ವಿತರಣೆ ಮಾಡಬೇಕು ಅಂತೇಳಿ ನಡ್ಸ್ಕೊಂಡು ಬರ್ತಾ ಇದೆ. ಈಗಾಗಲೇ ನಾವು ಇವತ್ತು ಐದಾರು ಕ್ವಿಂಟಾಲು ಅನ್ನಪ್ರಸಾದ ಮಾಡಿ ಬಡಿಸ್ತಾ ಇದ್ದೀವಿ. ಭಕ್ತಾದಿಗಳು ಬಂದು ಸ್ವೀಕರಿಸ್ತಾ ಇದ್ದಾರೆ. ಅದಕ್ಕೆ ಈ ಪಾವಗಡ ಜನತೆಗೆ ಭಾಳ ಸಂತೋಷವಾಗಿದೆ. ಬ ನಮಗೂ ಇನ್ನೂ ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಈ ಸಂಸ್ಥೆಗೆ ಹೆಚ್ಚಿನ ಶಕ್ತಿ ಕೊಡಲಿ ಆ ಭಗವಂತ ಅಂತೇಳಿ ನಾವು ಅವರಲ್ಲಿ ಬೇಡ್ಕೊಳ್ತಾ ಈ ಭಕ್ತಾದಿಗಳಿಗೆ ನಾವು ಅನ್ನಪ್ರಸಾದ ವಿತರಣೆ ಮಾಡ್ತಾ ಇದ್ದೀವಿ. ನಮ್ಮ ಸದಸ್ಯರು, ನಮ್ಮ ಅಧ್ಯಕ್ಷರು, ನಾವೆಲ್ಲರೂ ಸೇರ್ಕೊಂಡು.
ಎಷ್ಟು ವಾರದಿಂದ ಮಾಡ್ತೀರಾ ಸರ್?
ನಾವು ಈಗಾಗಲೇ ಮೂರನೇ ವಾರ.
ಮುನ್ನ ಪ್ರತಿ ವಾರನೂ ಮಾಡ್ತೀರಾ?
ಇಲ್ಲ, ಪ್ರತಿ ವರ್ಷದಲ್ಲೇ
ಪ್ರತಿ ಶ್ರಾವಣ ಶನಿವಾರದಲ್ಲೂ
ಶ್ರಾವಣ ಎಲ್ಲ ಎಷ್ಟು ವಾರ ಬರ್ತೋ ಅಷ್ಟು ವಾರನೂ ಮಾಡ್ತೀರಾ?
ಮೂರು ವಾರ,
ಎರಡು ವಾರನೂ ಮಾಡ್ತಾ ಇದ್ದೇವೆ.
ಮೂರು ವಾರ,
ಏಳು ವರ್ಷದಿಂದ ಮಾಡ್ಕೊಂಡು ಬಂದಿದ್ದೀವಿ ಇದನ್ನ. ಈ ಕಾರ್ಯಕ್ರಮವನ್ನು ಒಳ್ಳೆ ಯಶಸ್ವಿಯಾಗಿ ಮಾಡ್ತಾ ಇದ್ದೀವಿ.
ಆರೇಳು ವರ್ಷದಿಂದ
ಯಾರಿಗೂ ಒಂದು ತೊಂದರೆ ಇಲ್ಲ. ಬಂದು ಭಕ್ತಾದಿಗಳಿಗೆಲ್ಲ ಕೇಳಿದ್ರು ಒಳ್ಳೆ ಊಟ ಕೊಡ್ತಾ ಇದ್ರಪ್ಪ ಅಂತ ಹೇಳ್ಬಿಟ್ಟು ಅವರು ಎಲ್ಲ ಸಂತೋಷವಾಗಿ ಕುಂತು ಊಟ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ತಾವು ತಾವು ಸಹ ಪ್ರಸಾದ ಸೇವನೆ ಮಾಡ್ಬೇಕಂತೇಳಿ ನಿಮ್ಮಲ್ಲಿ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ವಿನಂತಿ ಮಾಡ್ತಾ ಇದ್ದೀವಿ.
ಹೇಳಿ ಹೇಳಿ.
ನಡಿಯಕ್ಕ, ಮುಂದೆ ನಡಿಯಕ್ಕ, ನಡಿಯಕ್ಕ, ಮುಂದೆ.
ಈ ಒಂದು ಸಂಸ್ಥೆಯವರು ಭಾಳ ವರ್ಷದಿಂದ ಈ ಅನ್ನ ಪ್ರಸಾದ ಕೊಡ್ತಾರೆ, ಯಾವ ರೀತಿ ಇದೆ? ಏನು ಚೆನ್ನಾಗಿದೆ? ಯಾವ ಭಾಗದಿಂದ ಬಂದಿರಿ ನೀವು? ಪ್ರತಿ ವರ್ಷ ಬರ್ತೀರಾ? ಚಲ್ತಾರ. ಏನು ಏನೇನು ಅನಿಸುತ್ತೆ ನಿಮಗೆ ಇಲ್ಲಿ ಬಂದಾಗ? ಇಲ್ಲ, ಈ ದೇವಸ್ಥಾನಕ್ಕೆ ಬರ್ತೀರಲ್ಲ, ಏನು ಅನ್ಸುತ್ತೆ?
ಪ್ರತಿ ವರ್ಷ ವರ್ಷ ಹೊಟ್ಟೆ ಸಮಾಧಾನ ಆಗುತ್ತೆ ಶ್ರಾವಣ ಮಾಸದಲ್ಲಿ.
ಹಾಂ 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 ತಮ್ಮ ಹೆಸರು ಮೇಡಮ್?
ನಂದಿನಿ.
ನಂದಿನಿ. ಬಂದಿರ್ ತಾವು?
ನಾವು ಲಿಂಗದಳ್ಳಿ.
ಲಿಂಗದಳ್ಳಿ ಕಡೆ. ಆ, ಪ್ರತಿ ವರ್ಷ ಇಲ್ಲಿ ಒಂದು ಅನ್ನದಾಸೋಹ ಮಾಡ್ತಾರೆ, ಏನು ಅನ್ಸುತ್ತೆ ನಿಮಗೆ?
ಚೆನ್ನಾಗಿ ಚೆನ್ನಾಗಿ
ಚೆನ್ನಾಗಿ ಮಾಡ್ತಾರೆ, ನಿಮಗೆಲ್ಲ ವ್ಯವಸ್ಥೆ ಮಾಡಿಕೊಡ್ತಾರೆ, ಚೆನ್ನಾಗಿದೆ.
ಚೆನ್ನಾಗಿ ಚೆನ್ನಾಗಿ.
ಚೆನ್ನಾಗಿದೆ ಊಟ ಎಲ್ಲ? ಹಾಂ.